ಕೊಡಗಿನ ಶನಿವಾರ ಸಂತೆ ಸಮೀಪದ ಮುಳ್ಳೂರು ಪ್ರಾಥಮಿಕ ಶಾಲಾ ಮಕ್ಕಳು ಕನಸಲ್ಲೂ ಎಣಿಸಿರದ ಬಾಹ್ಯಾಕಾಶ ಯಾನ ಮಾಡಿ ಬಂದಿದ್ದಾರೆ. ಶಾಲೆಯಲ್ಲಿ ಬಾಹ್ಯಾಕಾಶಯಾನಕ್ಕೆ ಸರ್ವ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಮಕ್ಕಳು ಅನೂಹ್ಯ ಸಂಭ್ರಮದಿಂದಲೇ ಈ ಅವಕಾಶಕ್ಕಾಗಿ ಕಾಯ್ದಿದ್ದರು. ಎಲ್ಲರಲ್ಲೂ ಭಯಮಿಶ್ರಿತ ಸಂತೋಷ ಮನೆ ಮಾಡಿತ್ತು. ಕೊನೆಗೂ ಆಕಾಶದ ವಿಸ್ಮಯಗಳನ್ನು ಕಣ್ತುಂಬಿಕೊಳ್ಳುವ ಘಳಿಗೆ ಬಂದೇ ಬಂತು. ಏರುತ್ತಾ ಏರುತ್ತಾ ಬಾನಂಗಳ ಪ್ರವೇಶಿಸಿದ ಮಕ್ಕಳ ಬಾಯಲ್ಲಿ ಹೋ ಎಂಬ ಕಿವಿಗಡಚಿಕ್ಕುವ ಉದ್ಗಾರ ಹೊರಬಂತು. ಹೊಳೆಯುವ ಬಣ್ಣಗಳಿಂದ ಕಂಗೊಳಿಸುತ್ತಿದ್ದ ಸೂರ್ಯ, ಚಂದ್ರ, ಗ್ರಹ ನಕ್ಷತ್ರಗಳು, ಧೂಮಕೇತು, ಉಲ್ಕೆಗಳನ್ನು ಕಂಡ ಮಕ್ಕಳು ಸೌರವ್ಯೂಹದ ಅಚ್ಚರಿಗೆ ಬೆರಗಾದರು.
ನೀಲಿ ಬಣ್ಣದಲ್ಲಿ ಕಾಣ್ತಾ ಇರೋದೇನು? ಭೂಮಿ ಅಲ್ವಾ? ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳೆಲ್ಲ ಕೊಟ್ಟಿದ್ದಾರೆ. ಚಿತ್ರಕಲೆಗೆ ಸಂಬಂಧಪಟ್ಟಂತೆ ಇದೆ, ಆಯಿತಾ? ಆಮೇಲೆ ಪಝಲ್ಸ್ ಇದೆ ಅಂತೆ, ಗ್ರಾಫಿಕ್ ನೋವೆಲ್ಸು, ಕತೆಗಳಿವೆ, ಅಬ್ದುಲ್ ಕಲಾಂ ಅವ್ರಿಗೆ ಸಂಬಂಧಪಟ್ಟಂತೆಲ್ಲ ಇದೆ, ಆಯಿತಾ?
ಖಂಡಿತ ಹುಬ್ಬೇರಿಸಬೇಡಿ. ಕೋಟ್ಯಾಂತರ ರೂಪಾಯಿ ವೆಚ್ಚವಾಗುವ ಅಂತರಿಕ್ಷಯಾನವನ್ನು ಅದರಲ್ಲೂ ಒಂದು ಪ್ರಾಥಮಿಕ ಶಾಲಾ ಮಕ್ಕಳು ಕೈಗೊಳ್ಳಲು ಸಾಧ್ಯವೇ ಎಂಬ ಪ್ರಶ್ನೆ ಸಹಜ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನವಾದ ಶುಕ್ರವಾರ ಇಡೀ ತರಗತಿಯನ್ನು ಸೌರವ್ಯೂಹದಂತೆ ಬದಲಿಸಿ ಮಕ್ಕಳಿಗೆ ಜ್ಞಾನ ಉಣಿಸಲು ಇಂಥದ್ದೊಂದು ಪರಿಕಲ್ಪನೆ ರೂಪಿಸಲಾಗಿತ್ತು. ಕ್ರಿಯಾಶೀಲ ಮುಖ್ಯ ಶಿಕ್ಷಕ ಸತೀಶ್ ಅವರ ಪರಿಕಲ್ಪನೆಯಲ್ಲಿ ಮೂಡಿಬಂದ ಬಾಹ್ಯಾಕಾಶಯಾನ ಮಕ್ಕಳನ್ನು ಏಕತಾನತೆಯ ಪರಿಸರದಿಂದ ಹೊರತಂದು ಕಲಿಕಾ ಜ್ಞಾನದೆಡೆಗೆ ಸೆಳೆದಿತ್ತು. ವಿದ್ಯಾರ್ಥಿಗಳಲ್ಲಿ ಬಾಹ್ಯಾಕಾಶದ ಅರಿವು ಮತ್ತು ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಸತೀಶ್ ಮಾರ್ಗದರ್ಶನದಲ್ಲಿ ಶಿಕ್ಷಕರಾದ ಜಾನ್ ಪೌಲ್ ಡಿಸೋಜಾ ಮತ್ತು ಶೀಲಾ ಅವರ ನೆರವಿನಿಂದ ಈ ಕಾರ್ಯಕ್ರಮ ರೂಪಿಸಲಾಯಿತು. ಕಪ್ಪು ಬಣ್ಣದ ಬೃಹತ್ ಟಾರ್ಪಾಲ್ ಬಳಸಿ ಬಾಹ್ಯಾಕಾಶ ರೂಪಿಸಲಾಯಿತು. ಬಣ್ಣ ಬಣ್ಣದ ಬಲ್ಬ್ಗಳಿಂದ ಗ್ರಹ ನಕ್ಷತ್ರಗಳು ಮೂಡಿಬಂದವು. ವಿದ್ಯಾರ್ಥಿಗಳೇ ಗಗನಯಾತ್ರಿಗಳಾದರು.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ ಏನು ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು 2 ದಿನಗಳಿಂದ ಆಚರಣೆ ಮಾಡ್ತೀವಿ. ಪ್ರಾರ್ಥನಾ ಅವಧಿಯಲ್ಲಿ 1 ಗಂಟೆಗಳ ಕಾಲ ಬಾಹ್ಯಾಕಾಶದ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಿದ್ವಿ. ಏನು ಭಾರತ ಒಂದು ಗ್ರ್ಯಾಂಡ್ ಸಕ್ಸಸ್ಫುಲ್ಲು ಕಳೆದ ಬಾರಿ ಆಗಸ್ಟ್ 23ರಂದು ಚಂದ್ರಯಾನ ಮಿಷನ್ 3 ಕಂಪ್ಲೀಟ್ ಆದ ಹಿನ್ನೆಲೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದ ಬಗ್ಗೆ ಅರಿವು ಮೂಡಿಸಬೇಕು, ಅವರಲ್ಲಿ ಈ ಕ್ಷೇತ್ರದಲ್ಲಿ ಅವರು ಏನು ಸಂಶೋಧನೆ ನಡೆಸುವಂಥ ಕೆಲಸವನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಶಾಲಾ ಅವರ ಲ್ಯಾಬ್ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಬಾಹ್ಯಾಕಾಶವಾಗಿ ಒಂದು ಪರಿವರ್ತನೆ ಮಾಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನು ಸೌರವ್ಯೂಹದ ಪರಿಚಯ, ಆನಂತರ ಏನು ಮಿಷನ್ 3 ಕಂಪ್ಲೀಟ್ ಆದಂತಹ ಸಕ್ಸಸ್ ಸ್ಟೋರಿ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ತೋರಿಸಿ, ತದನಂತರದಲ್ಲಿ ವಿದ್ಯಾರ್ಥಿಗಳು ಕೂಡ ಅವುಗಳ ಬಗ್ಗೆ ಕುತೂಹಲವನ್ನು ಬೆಳೆಸಿಕೊಂಡು ಅವರು ಕೂಡ ಕೆಲವು ರಾಕೆಟ್, ಕೃತಕ ರಾಕೆಟ್ಗಳನ್ನ ಹಾರಿಸುವಂಥದ್ದು, ಆನಂತರ ಸೋಲಾರ್ ಸಿಸ್ಟಮ್ಗಳ ಬಗ್ಗೆ ತಿಳಿಸುವಂಥದ್ದು, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು 2 ದಿನದಿಂದ ಸಕ್ಸಸ್ಫುಲ್ ಆಗಿದೆ. ವಿದ್ಯಾರ್ಥಿಗಳಲ್ಲಿ ಏನು ಅರಿವು ಮೂಡಿಸುವಲ್ಲಿ ಸಫಲತೆಯನ್ನು ಕಂಡಿದ್ದೀವಿ ಅಂತ ಹೇಳ್ಬೋದು.
ನಾವು 2 ದಿನದಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸ್ತಾ ಇದ್ದೀವಿ. ನಾವು ಸೈನ್ಸ್ ಲ್ಯಾಬನ್ನೇ ಒಳ್ಳೆ ಬಾಹ್ಯಾಕಾಶದ ಥರ ನಿರ್ಮಾಣ ಮಾಡಿದ್ದೀವಿ. ನಾವು ಇಷ್ಟು ದಿನ ಪುಸ್ತಕದಲ್ಲಿ ನೋಡಿದ್ದೀವಿ, ಆದರೆ ಈಗ ನಿಜವಾಗೇ ನೋಡ್ದಂಗೆ ಅನ್ನಿಸ್ಬಿಡ್ತು. ಆಮೇಲೆ ಇದರಲ್ಲಿ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡ್ವಿ ಸೌರವ್ಯೂಹದ ಬಗ್ಗೆ. ಆಮೇಲೆ ಜಾನ್ ಸರು ತುಂಬ ಮಾಹಿತಿ ಕಲೆಕ್ಟ್ ಮಾಡಿ ತಂದು ಕೊಟ್ಟರು ಹೇಳಿದ್ರು. ಸತೀಶ್ ಸರ್ ಇದನ್ನೇ ನಿರ್ಮಾಣ ಮಾಡಿಬಿಟ್ರು. ಆಮೇಲೆ ಶೀಲಾ ಮೇಡಮು ರಸಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ ದಿನಾಲು. ಆಮೇಲೆ ನಾವು
ಸ್ಪೇಸ್ ಅಂದರೆ ಹೀಗೆಲ್ಲ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಒಳಗಡೆ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ, ಉಪಗ್ರಹ ಇವೆಲ್ಲ ಚಂದ ಮಾಡಿ ನಮ್ಮ ಸರ್ ತೋರಿಸಿದ್ದಾರೆ. ಬಾಹ್ಯಾಕಾಶದ ಬಗ್ಗೆ ಇನ್ನೂ ತಿಳ್ಕೋಬೇಕು.
ಇದೇ ಕಾರ್ಯಕ್ರಮದಲ್ಲಿ ಶಿಕ್ಷಕ ಜಾನ್ ಪಾಲ್ ಡಿಸೋಜ ಬಾಹ್ಯಾಕಾಶದ ಬಗೆಗಿನ ಕೌತುಕಗಳನ್ನು ವಿವರಿಸಿದರು. ರಾಕೆಟ್ ತಯಾರಿ ಹಾಗೂ ಚಂದ್ರಯಾನದ ಬಗ್ಗೆ ಶಿಕ್ಷಕಿ ಶೀಲಾ ಚಿತ್ರಗಳ ಸಹಾಯದಿಂದ ರಸಪ್ರಶ್ನೆ ನಡೆಸಿಕೊಟ್ಟರು. ಮಕ್ಕಳು ಕೃತಕ ರಾಕೆಟ್ ಹಾರಿಸಿ ಆನಂದಿಸಿದರು. ಚಂದ್ರಯಾನ ಯಶಸ್ವಿಯಾದ ವಿಡಿಯೋ ತುಣುಕುಗಳನ್ನು ಪ್ರದರ್ಶಿಸಲಾಯಿತು.